ಜಿದ್ದಾಜಿದ್ದ ನಿಮ್ಮ ಕ್ಷೇತ್ರದಲ್ಲಿ ಗೆಲುವು ಸಾಧಿಸ್ರಿ, ಏನು ಹೇಳ್ತೀರಿ?
ಏನು ಸರ್, ಜಿದ್ದಾದಿದ್ದೇನು ಆಗಿದ್ದೇನ ಅದನ್ನ ನಮ್ಗೆ ಹೇಳ ಹೇಳಕ್ಕೆ ಬಯಸೋದಿಲ್ಲ ರೀ. ಜನರ ನಮಗೆ ಸೊಸೈಟಿಯವರು ಬೇ ರೈತರು ನಮ್ಮ ಮ್ಯಾಗ ಭರವಸೆ ಇಟ್ಕೊಂಡು ಆರಿಸ್ಕೊಟ್ಟಿದ್ದಾರೆ ಅವ್ರು. ಈಗ ಇಪ್ಪತ್ತು ವರ್ಷ ಸೇವೆ ಮಾಡಿದ್ದೀವಿ, ಮತ್ತೊಂದು ಇನ್ನೊಂದು ಐದು ವರ್ಷ ಸೇವೆ ಮಾಡೋದಕ್ಕಿಂತ ಅವ್ರು ಆರಿಸ್ಕೊಟ್ಟಿದ್ದಾರೆ ನಮಗೆ. ಅವ್ರು ಯಾರು ಪ್ರಚಾರಕ್ಕೆ ಬಂದಿರು ಮಾಡಿದ್ರು ಅವ್ರಿಗೆ ಬಿಟ್ಟು ವಿಷಯ, ನಾವೇನು ಜಾಸ್ತಿ ಹೇಳಕ್ಕೆ ಬರೋದಿಲ್ಲ, ಹೇಳೋದೂ ಇಲ್ಲ.
ಏನು ಅನ್ಸುತ್ತೆ ಸರ್, ಗೆದ್ದಿದ್ರಿ?
ಏನು ನಮಗೇನು ಅನ್ಸಿಲ್ಲ, ಯಾಕೆ ಐದನೇ ಬಾರಿ ಐತೆ, ನಮಗೇನು ಭಾಳ ಇದನ್ನ ಆಗಿ ಅನ್ಸಿಲ್ಲ ನಮಗೆ.
ಸತತ ಐದನೇ ಬಾರಿ.
ರೆಗ್ಯುಲರ್ ಆಗಿ ನಮ್ಮ ನಮಗೇನು ಸಕ ಚೇರ್ಮನ್ಗಳು ಇದಾರೆ ಅಲ್ಲಿ, ಎಲ್ಲನೂ ಸತತವಾಗಿ ನಮ್ಮ ಬೆನ್ನೆಲುಬು ಇದ್ದಂಗೆ ಇದಾರೆ ಅವ್ರು. ಮೊದಲಿನ ಈಗ ಎರಡು ಸಾವಿರ ಐದನೇ ಇಸ್ವಿದಿಂದ ಈ ಎರಡು ಸಾವಿರ ಇಪ್ಪತ್ತು ಮಟ್ಟ ಕಂಟಿನ್ಯೂ ಇದಾರೆ, ಈಗೂ ಇದ್ದಾರೆ.
ಹ್ಮ್ ಸರ್, ನಮ್ಮ ತಮ್ಮ ಮೇಲೆ ಭಾಳ ಆರೋಪಗಳು ಸಹ ಕೇಳಿ ಬಂದವ.
ಏನು ಆರೋಪ ಏನು ನಮ್ಮ ಏನೈತೆ ಅದು?
ಸುಳ್ಳು ಆರೋಪ ಏನು ತೊಗೊಂಡು ಏನು ಮಾಡೋದು?
ಅಲ್ಲ, ಡೆಲಿಗೇಟ್ಸ್ ಫಾರ್ಮ್ಗಳನ್ನ
ಅಲ್ಲ, ಸುಳ್ಳು ಆರೋಪ ತೊಗೊಂಡು ಯಾಕಂದ್ರೆ ಡೆಲಿಗೇಷನ್ ಫಾರ್ಮ್ ಮಾಡಿದಾರ, ಡೆಲಿಗೇಷನ್ ನಮ್ಮ ಕಡೆ ಕೊಟ್ಟೇ ಇಲ್ಲ ಅವರು.
ಹ್ಞೂ, ತಲೆ ಕೆಡ್ಸೋದು.
ಡೆಲಿಗೇಷನ್ ಫಾರ್ಮ್
ಕೂಡಿ ಹಾಕಿದ್ರಿ ಅಂತೇಳಿ
ಹಾಂ, ಸುಳ್ಳು ಹೇಳ್ತಾರೆ.
ಕೂಡ ನಾವು ನಾವ್ಯಾಕೆ ಕುಡಿಯಕ್ಕೆ ಏನು ಕಾರಣ ಐತಿ?
ಇಫಾ ಹೋಟೆಲಲ್ಲಿ ಕರೆದು ಅವ್ರನ್ನ ನಿನ್ನೆಯಿಂದ.
ಎಲ್ಲ ಸೆಕ್ರೆಟರಿಗಳು ಬರೋದು ಅವ್ರು ಲಿಖಿತ ತೊಗೊಂಡಾರ ನಮ್ಮವ್ರು. ನಾವು ಸಿರ್ರು ಮಾಡ್ಸಕ್ಕೆ ನಮಗೇನು ಮಾಡಿ ತೊಗೊಂಡು ಅವರು ಡೆಲಿಗೇಷನ್ ಫಾರ್ಮ್ ತೊಗೊಂಡು ಮತ್ತೆ ಈಗ ಅವರ ಡೆಲಿಗೇಷನ್ ಫಾರ್ಮ್ ತೊಗೊಂಡಾರಲ್ಲ, ಈಗ ಗೆಲುವಿಗೆ ಆಗ್ತೈತೆ ಏನೋ ಸುಳ್ಳು ಆರೋಪ ಮಾಡ್ಸಕತ್ತಾರ ಅಷ್ಟೇ, ಮತ್ತೇನೈತೆ?
ಸುಳ್ಳು ಆಗಲ್ಲ, ಅವ್ರು ಸುಳ್ಳು ಹೇಳಿ ಇದು ಮಾಡಿ. ಹ್ಞೂ, ಇಷ್ಟೇ. ಅದೇನು ಇದು ಬರೋದು ಅಲ್ರಿ.
ಡೆಲಿಗೇಷನ್ ಫಾರ್ಮ್ ಹೊಳ್ಳಿ ಕೋರ್ಟ್ ತೊಗೋಬೇಕಾಗಿತ್ತಲ್ಲ.
ಡಿ ಅಲ್ಲಿ ಇಷ್ಟ್ರ ಮ್ಯಾಗ ನೋಡಿ, ನೂರ ಅರವತ್ತರ ನೂರ ಇಪ್ಪತ್ತು ಬಿದ್ದವ್ರೆ.
ಹ್ಞೂ
ಗಾಬ್ರ ಮಾತ.
ಹ್ಞೂ ಹೇಳ್ರಿ ಹೇಳ್ರಿ ಸಾಬ್ರ.
ಹಾಂ, ಅಲ್ಲ, ಎಲ್ಲ ತಮ್ಮ ಮೇಲೆ ಬಂದಿರೋಂಥ ಹೋಗಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ದಲ್ಲಿ ಎಫ್ ಐ ಆರ್ ಕೂಡ ಮಾಡಿದ್ರು. ಈಗ ಅವರು ನಮ್ಮ ಡೆಲಿಗೇಷನ್ ಅವರು ಇಟ್ಕೊಂಡಿದ್ರು, ಸರಿ ಫಾರ್ಮ್ ಕೊಡಲಿಲ್ಲ,
ಹ್ಞೂ ಮಾಡ್ರಲ್ಲ, ಮತ್ತೇನು ಮಾಡ್ರಿ? ಅಲ್ಲ, ನಾವು ಹೆಂಗೆ ತೊಗೊಳೋದು? ನಮ್ಗೆ ಅವ್ರ ಫಾರ್ಮ್ ತೊಗೊಂಡು ನಮಗೆ ಜೊತೆಗೆ ಏನೈತೆ, ಅವ್ರ ಫಾರ್ಮ್ ಅವ್ರ ಜೊತೆಗೆ ಇರ್ತದೆ.
ಒತ್ತಾಯಪೂರ್ವಕವಾಗಿ ಕಸ್ಕೊಂಡಿದ್ದಾರೆ ಅನ್ನೋದು.
ನಾ ಅದು ಆರೋಪ ಬೇಕಲ್ಲ, ಸುಳ್ಳು ಹೇಳೋಕೆ ನಿಮಿ ನಿಮ್ಮ ನಿಮಿತ್ತ ಬೇಕಲ್ಲ, ಏನು ಬೇಕಾರೆ ಅದು ಹೇಳೋಕೆ.
ನೀವು ಇಲ್ಲೇ ಇದ್ದೇವೆ, ನಾವು ಇಲ್ಲೇ ಮುಂಜಾನೆ.
ಹ್ಮ್ ಹ್ಮ್
ಏನು ಸುಳ್ಳು ಅಂತ?
ಬೆಳಗಿನ ಒಂಬತ್ತರಿಂದ ಇಲ್ಲೇ ಇದ್ದೇವೆ ನಾವು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಪಾಸ್ ಎಲ್ಲ ತೊಗೊಳಕ್ಕೆ ಇಲ್ಲೇ ಬಂದು ಬೆಳಗ್ಗೆ ಇವತ್ತು ಮಟ್ಟ ಇಲ್ಲೇ ಇದಾವೆ. ಇನ್ನು ಮಧ್ಯಾಹ್ನದಾಗ ಊಟ ಇಲ್ಲ, ಏನೋ ಇಲ್ಲೇ ಕುಂತೇವ್ರಿ ನಾವು.
ಹ್ಞೂ,
ಮ ಇದ್ರಾಗ ಏನು ಆರೋಪ ಬರ್ತದೆ ಹೇಳ್ರಿ ನೋಡೋಣ.
ನೀವು ಇಲ್ಲಿದ್ರಿ ಸರ್, ಬೆಂಬಲಿಗರು ಅಲ್ಲಿ?
ಯಾರು ಬೆಂಬಲ ಯಾರೂ ಹೋಗೋದಿಲ್ಲ.
ಅದೇ ಅಲ್ಲ ಅಂತ ಇದನ್ನ ಮಾಡಲ್ಲ ಯಾರು.
ನಾ ಯಾ ಅಂಥ ಆರೋಪ ಮಾಡೋಕೆ ಸಾಧ್ಯನೇ ಇಲ್ಲ, ಹೋಗೋದೂ ಇಲ್ಲ.
ಹೂವು ಪೂವಕ್ಕೆ ಅದನ್ನು ಸುಳ್ಳು ಐತಿ.
ಹಾಂ, ಇಷ್ಟೇ ಸರ್.
ಓಕೆ.